ನಮಸ್ಕಾರ ವೀಕ್ಷಕರೇ, ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದ ವ್ಯಾಪ್ತಿಯಲ್ಲಿರುವ ಸರಕಾರಿ ಆದರ್ಶ ವಿದ್ಯಾಲಯದಲ್ಲಿ ಶನಿವಾರದಂದು ನೂತನ ಎಸ್ ಡಿ ಎಮ್ ಸಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಬೆಳಗಲ್, ಉಪಾಧ್ಯಕ್ಷರಾಗಿ ಸಂಗನಗೌಡ ಪಾಟೀಲ್ ಅವರನ್ನು ಆಯ್ಕೆ ಮಾಡಲಾಯಿತು ಹಾಗೂ ನೂತನ ಸದಸ್ಯರಾಗಿ ಬಂದೆ ನವಾಜ್ ಕುಮಸಿ ಪತ್ರಕರ್ತರು, ಶರಣಪ್ಪ ಸುತನ್ಗುಂಡರ್, ಗೀತಾ ನಾಲತ್ವಾಡ್, ಯಲ್ಲಪ್ಪ ಮ್ಯಾಗೇರಿ, ಮಂಜುಳಾ ಹಡಗಲಿ, ನಿಂಗನಗೌಡ ಬಿರಾದಾರ್, ಮನೋಹರ್ ಪಾಟೀಲ್ ಖಜಾಂಚಿ ಹಾಗೂ ಕಾರ್ಯದರ್ಶಿಯಾಗಿ ಅನಿಲ್ ಕುಮಾರ್ ರಾಠೋಡ್ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ವೇಳೆಯಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳ ಪಾಲಕರು ಇದ್ದರು. ವರದಿ ಮುತ್ತು ಎನ್ ಬೀರ್ಗೌಡ್, ಮುದ್ದೇಬಿಹಾಳ್.
ಇಲ್ಲಿವರೆಗೆ ಆ, ಒಂದು ನೂತನ ಎಸ್ ಡಿ ಎಂ ಸಿ ಒಂದು ಪ್ರಕ್ರಿಯೆ ಸಮಾಪ್ತದ ಒಂದು ಅವಧಿ. ಆ, ಇಲ್ಲಿವರೆಗೆ ಒಂಬತ್ತು ಜನ ಸದಸ್ಯರು ನಮ್ಮ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಮೊದಲು ನಾನು ಸದಸ್ಯರ ಒಂದು ಆ, ಘೋಷಣೆಯನ್ನು ಮಾಡ್ತಾ ಇದ್ದೀನಿ. ಆ, ಶ್ರೀ ಯಲ್ಲಪ್ಪ ಮ್ಯಾಗೇರಿ ಇವರು ಎಸ್ ಸಿ ಈ ಒಂದು ರಿಸರ್ವೇಶನ್ ಇಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲ ಪರವಾಗಿ ಅಭಿನಂದನೆಗಳು. ಆ, ಡೈರೆಕ್ಟರ್ ಮುಂದುಗಡೆ ಮುಂದೆ ಬನ್ನಿ. ಹಾಗೆಯೇ ಶ್ರೀ ಶರಣಪ್ಪ ಶಿವಪ್ಪ ಸುಗುಂಡ ಇವರು ಎಸ್ ಟಿ ರಿಸರ್ವೇಶನ್ ಇಂದ ಶಾಲೆಗೆ ನೂತನ ಎಸ್ ಡಿ ಎಂ ಸಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಆ, ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಹಾಗೆ ಶ್ರೀ ಬಂದೇನವಾಜ್ ಕುಂಸಿ ಇವರು ಅಲ್ಪಸಂಖ್ಯಾತ ಆ, ಒಂದು ರಿಸರ್ವೇಶನ್ ಇಂದ ಆಯ್ಕೆಯಾಗಿದ್ದಾರೆ. ಇವರಿಗೆ ಕೂಡ ಅಭಿನಂದನೆಗಳು. ಆ, ಶ್ರೀಮತಿ ಗೀತಾ ನಲವತ್ವಾಡ್ ಇವರು ಆ, ಮಹಿಳೆಯರಾಗಿ ಮಹಿಳಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇವರು ಕೂಡ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಶ್ರೀಮತಿ ಮಂಜುಳಾ ಹಡಗಲಿ ಇವರು ಕೂಡ ಮಹಿಳೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇವರು ಕೂಡ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಹಾಗೆ ಶ್ರೀಮತಿ ಪೂರ್ಣಿಮಾ ಬೆಳಗಲ್ ಇವರು ಕೂಡ ಮಹಿಳೆಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಆ, ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ. ಹಾಗೆ ಶ್ರೀ ಸಂಗನಗೌಡ ಪಾಟೀಲ್ ಇವರು ಕೂಡ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ತುಂಬಾ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಶ್ರೀ ನಂಗನ್ ನಿಂಗನಗೌಡ ಬಿರಾದಾರ್ ಇವರು ಕೂಡ ಆ, ನಮ್ಮ ಶಾಲೆಗೆ ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನು ಕೂಡ ನಾನು ಆ, ಅಭಿನಂದಿಸ್ತಾ ಇದ್ದೀನಿ. ಹಾಗೆ ಶ್ರೀ ಮನೋಹರ್ ಪಾಟೀಲ್ ಇವರು ಕೂಡ ನಮ್ಮ ಶಾಲೆಯ ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಾನು ಆ, ತುಂಬಾ ಅಭಿನಂದಿಸ್ತಾ ಇದ್ದೇನೆ. ಹಾಗೆ ಆ, ನಿಮ್ಮೆಲ್ಲರ ಜೊತೆ ನಾನು ಕೂಡ ಶ್ರೀ ಅನಿಲ್ ಕುಮಾರ್ ರಾಠೋಡ್ ಖಜಾಂಚಿ ಹಾಗೂ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೇನೆ. ಆ, ನನಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಈಗ ಕೊನೆಯದಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಒಂದು ಆ, ಸ್ಥಾನಗಳ ಒಂದು ಚುನಾವಣೆ ಕೂಡ ನಡೀತು. ಆ, ಅವರ ಒಂದು ಕಾಂಪ್ರಮೈಸ್ ನಲ್ಲಿ ಆ, ಫಲಿತಾಂಶ ಅಂತಿಮಗೊಂಡಿದೆ. ಅದನ್ನ ಈ ಒಂದು ಫಲಿತಾಂಶವನ್ನು ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಇಲ್ಲ ನಮ್ಮ ನಿಕಟ ಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗುಂಡಣ್ಣ ಕೊಡಗಿ ಅವರು ಘೋಷಣೆ ಮಾಡಬೇಕಂತ ಕೇಳ್ಕೊಳ್ತೀನಿ. ಇಲ್ಲ, ಅವ್ರಿಗೊಂದು ಅವಕಾಶ.
ಶ್ರೀಮತಿ ಪೂರ್ಣಿಮಾ ಪಾಟೀಲ್ ನೂತನ ಅಧ್ಯಕ್ಷರಾಗಿದ್ದೆ. ಅವರು ನಮ್ಮ ಶಾಲೆ ವತಿಯಿಂದ ತುಂಬಾ ಅಭಿವೃದ್ಧಿ ಆಗಿದೆ. ಯಾವತ್ತು ಶಾಲೆ ಸರ್ಗಳು ಒಳ್ಳೆಯ ರೀತಿಯಿಂದ ಎಲ್ಲ ಸರ್ಗಳು ಸಹಕರಿಸಿ ಸ್ವಲ್ಪ ಇದು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಸಂಗನಗೌಡ ಪಾಟೀಲ್ ಅವರು ಅವರಂತೂ ಎಲ್ಲರಿಗೂ ಗೊತ್ತಿದ್ದವರ, ಆ ಶಾಲೆ ಬಗ್ಗೆ ಅಭಿಮಾನ ಐತೆ. ಆದ್ರೂ ಸರ್ಗಳ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲಕ್ಕೂ ಸ್ವಲ್ಪ ಏನೋ ಸರ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಇದಾಗಿರ್ತಾವು, ಸಹಕರಿಸ್ಕೊಂಡು ಹೋದ್ರೆ ಬಹಳ ದಿನ ಒಳ್ಳೇದ ಇದು ಆಗ್ತೈತೆ. ಎಲ್ಲರೂ ಸಹಕರಿಸ್ಕೊಂಡು ಹೋದ್ರೆ ಸಹ ಇದು ಆಗ್ತೈತೆ. ಎಷ್ಟಾದ್ರೂ ನಮ್ಮ ನಮ್ಮ ನಮ್ಮಿಂದ ನಮ್ಮ ಪಂಚಾಯತಿನಿಂದ ಏನಿದ್ರು ಸಹಾಯ ಇದ್ರು ಮಾಡೋಣ. ನಮಸ್ಕಾರ ಎಲ್ಲರಿಗೂ.
ಶ್ರೀ ಗುಂಡಣ್ಣ ಕೊಡಗಿ ನಿಕಟ ಪೂರ್ವ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಈಗಾಗಲೇ ಒಂದು ಘೋಷಣೆ ಮಾಡಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಇಲ್ಲಿವರೆಗೆ ಪ್ರತ್ಯಕ್ಷ ಪರೋಕ್ಷವಾಗಿ ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ನಮಗೆ ಈ ಶಾಲೆಗೆ ಒದಗಿಸಿ ಒಂದು ಕ್ರಿಯಾಶೀಲ ಎಸ್ ಡಿ ಎಮ್ ಸಿ ಒಂದು ಸದಸ್ಯರನ್ನ ನೇಮಕ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರನ್ನ, ಎಲ್ಲ ಪಾಲಕರನ್ನ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸ್ತಾ ವಂದಿಸ್ತಾ ಈ ಕಾರ್ಯಕ್ರಮಕ್ಕೆ ನಾನು ಆ ಇಲ್ಲಿ ಮುಕ್ತಾಯ ಮಾಡುತ್ತೇವೆ. ಅದಕ್ಕೆ ಮುಂಚೆ ನಮ್ಮ ಒಂಬತ್ತು ಜನ ಸದಸ್ಯರು ದಯವಿಟ್ಟು ಇರಬೇಕು. ಅವ್ರ ಜೊತೆ ನಾವು.
ಈಗ ಅವ್ರು ಯಾರು ಅಭ್ಯರ್ಥಿಗಳದಾರಲ್ರಿ, ಮುಂದ್ ಬರ್ರಿ. ಎಲ್ಲರೂ ಅಭ್ಯರ್ಥಿಗಳು ಮುಂದ್ ಬರ್ರಿ, ಮುಂದ್ ಬರ್ರಿ ಸರ್. ಸರ್ ಹಾ, ನಿಮಗ ಒಪ್ಪಿಗೆ ಅದಲ್ರಿ? ಇದ್ರೊಳಗೆ ಚೀಟಿ ಒಳಗೆ ಯಾರು ಬಂದ್ರು ಒಪ್ಪಿಗೆ ಅದಲ್ರಿ ಸರ್? ನಿಮ್ಗೆ ಒಪ್ಪಿಗೆ ಅದ ಇಲ್ಲ? ಒಪ್ಪಿಗೆ ಅದ್ರಿ? ಹಾ, ಎಸ್ ಸಿ ಅಭ್ಯರ್ಥಿಗಳು ಏನಪ್ಪಾ ಅಂತಂದ್ರೆ ಈಗ ಹಾ ಇದು ಐತಿ. ಒಂದು ಚೀಟಿ ತಗೋರಪ್ಪ, ಒಂದು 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 ತಗೋ. ಹಾ ಸರ, ಈ ಹೆಸರು ಏನಪ್ಪಾ ಅಂತಂದ್ರ ಯಲ್ಲಪ್ಪ ಮ್ಯಾಗೇರಿ. ಯಲ್ಲಪ್ಪ ಮ್ಯಾಗೇರಿ ಅವರು, ಅವರಿಗೆ ಅಭಿನಂದನೆಗಳು. ಎಲ್ಲರ ಪರವಾಗಿ ಯಲ್ಲಪ್ಪ ಮ್ಯಾಗೇರಿ ಅವರು ಅವರಿಗೆ ಏನಪ್ಪಾ ಅಭಿನಂದನೆಗಳು. ಈಗ ಎಸ್ ಟಿ ಅಪೇಕ್ಷಿತ ಅಭ್ಯರ್ಥಿಗಳು ತಮ್ಮ ಹೆಸರನ್ನ ಇಲ್ಲಿ ಕೊಡ್ಬೇಕ್ರಿ.